ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಮೇಷ ರಾಶಿಯವರಿಗೆ ಮಾತ್ರ ಸೆಪ್ಟೆಂಬರ್ ತಿಂಗಳಲ್ಲಿ ಎರಡು ದೊಡ್ಡ ಘಟನೆಗಳು ಸಂಭವಿಸಲಿದೆ. ಗಂಡಾಂತರ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಇದರಿಂದ ಇವರು ಬಹಳಷ್ಟು ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. ಮೇಷ ರಾಶಿಗೆ ಮಾತ್ರ ಸೆಪ್ಟೆಂಬರ್ ತಿಂಗಳಲ್ಲಿ ಬರುವಂತಹ ಸಂಕಷ್ಟ ಯಾವುದು, ಆ ದೊಡ್ಡ ಗಂಡಾಂತರ ಯಾವುದು, ಯಾವ ರೀತಿ ಅದರಿಂದ ಹೊರಬರಬೇಕು, ಯಾವೆಲ್ಲ ಪರಿಹಾರಗಳನ್ನು ಅನುಸರಿಸಬೇಕು ಅಂತ ಇವತ್ತಿನ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅತ್ಯಂತ ಶಕ್ತಿಶಾಲಿಗಳು, ಅತ್ಯುತ್ತಮ ದೈಹಿಕ ಶಕ್ತಿ ಹಾಗೂ ಚೈತನ್ಯಗಳಿಂದ ಕೂಡಿರುವಂತಹ ಮೇಷರಾಶಿಯವರ ಸೆಪ್ಟೆಂಬರ್ ತಿಂಗಳ ಭವಿಷ್ಯದಲ್ಲಿ ಯಾವ ಘಟನೆ ಸಂಭವಿಸುತ್ತದೆ, ಈ ತಿಂಗಳು ಯಾವ ದುರ್ಘಟನೆ ಸಂಭವಿಸುತ್ತಿದ್ದು, ಈ ಘಟನೆ ಯಾವುದು ಮತ್ತು ಅದಕ್ಕೆ ಪರಿಹಾರವೇನು ಎಂದು ಸಂಪೂರ್ಣವಾಗಿ ತಿಳಿದುಕೊಳ್ತಾ ಹೋಗೋಣ. ಅದಕ್ಕೂ ಮುನ್ನ ನೀವು ಕೂಡ ಮೇಷರಾಶಿಯವರಾಗಿದ್ದಲ್ಲಿ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಇರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಇವರ ಜೀವನದಲ್ಲಿ ಅತ್ಯದ್ಭುತವಾದ ಹಣಕಾಸಿನ ಪ್ರವಾಹ ಬಂದರೂ ಕೂಡ ನಾನಾ ರೀತಿಯ ತೊಂದರೆಗಳು, ಸಾಲದ ಸಮಸ್ಯೆಗಳು, ಶಾಶ್ವತವಾದ ಪರಿಹಾರ ಸಿಗದೇ ಇರುವಂತಹ ಆರೋಗ್ಯ ಸಮಸ್ಯೆಗಳು ಕೂಡ ಕಾಡ್ತಾ ಇರುತ್ತೆ. ಇವರು ಬಹಳಷ್ಟು ಆಕರ್ಷಕವಾದ ವ್ಯಕ್ತಿತ್ವವನ್ನು ಹೊಂದಿರುವಂಥವರಾಗಿದ್ರೂ ಕೂಡ ಶ್ರೇಷ್ಠ ನಾಯಕರಾಗಿರ್ತಾರೆ. ಜನರು ಇವರನ್ನು ಅನುಸರಿಸಬೇಕೆಂದು ಇವರು ಬಯಸ್ತಾರೆ. ಆದರೂ ಸಮಯ ಮತ್ತು ಹಣದ ವಿಷಯದಲ್ಲಿ ಅತ್ಯಂತ ಉದಾರವಾದ ಗುಣವನ್ನು ತೋರಿಸುವಂತಹ ಸ್ನೇಹಪರವಾದ ಇವರು ಎಲ್ಲರನ್ನ ಗೌರವಿಸುತ್ತಾರೆ ಮತ್ತು ಆಲೋಚನೆಗಳು ಪ್ರಸ್ತುತಪಡಿಸುವಾಗ ಬಹಳ ಬುದ್ಧಿಯನ್ನ ಬಳಸುತ್ತಾರೆ. ಕೆಲವು ವಿಷಯಗಳಲ್ಲಿ ಅತ್ಯಂತ ಬುದ್ಧಿವಂತರಾಗಿರ್ತಾರೆ. ಈ ರಾಶಿಯ ವ್ಯಕ್ತಿಗಳು ಸಾಮಾನ್ಯವಾಗಿ ಒಂಟಿಯಾಗಿರ್ತಾರೆ. ಸದಾ ಹಸನ್ಮುಖಿಯಾಗಿರುವಂತಹ ಇವರು ಮಿತವಾಗಿ ಮಾತನಾಡುವಾಗ ಅತ್ಯಂತ ಬುದ್ಧಿವಂತಿಕೆ ಹಾಗೂ ಚುರುಕಿನ ಗುಣವನ್ನ ಹೊಂದಿರ್ತಾರೆ. ಆದರೂ ಕೂಡ ಕೆಲವೊಂದು ಬಾರಿ ಇವರಿಗೆ ಸಂಕಷ್ಟಗಳು ಎದುರಾಗ್ತಲೇ ಇರುತ್ತೆ. ಯಾರು ಸೌಮ್ಯ ಸ್ವಭಾವದವರು ಮತ್ತು ಕಡಿಮೆ ಮಾತಾಡ್ತಾರೆ, ಎಲ್ಲರನ್ನ ಪ್ರೀತಿಸ್ತಾರೆ, ಅವರಿಗೆ ತೊಂದರೆಗಳು ಹೆಚ್ಚು ಅಂತ ಎಲ್ಲರಿಗೂ ತಿಳಿದೇ ಇದೆ. ಅದೇ ರೀತಿ ಇವರ ಜೀವನದ ಪ್ರಯಾಣವನ್ನ ಹೆಚ್ಚು ಬಯಸ್ತಾರೆ. ಎಲ್ಲ ರೀತಿಯ ಸಾಮಾನ್ಯ, ಉತ್ತಮ ಹಾಗೂ ಮನೋಧರ್ಮವನ್ನ ಹೊಂದಿರುವಂತಹ ವ್ಯಕ್ತಿಗಳಾಗಿರ್ತಾರೆ. ಇವರು ಮಹತ್ವಾಕಾಂಕ್ಷಿಗಳು, ಧೈರ್ಯಶಾಲಿಗಳು, ಸ್ವಾಭಿಮಾನಿಗಳಾಗಿರ್ತಾರೆ. ಇವರು ತಮ್ಮ ಗುರಿ ಮತ್ತು ಬದುಕನ್ನ ನಿರ್ಮಿಸಿಕೊಳ್ಳಲು ಸಾಕಷ್ಟು ಹೋರಾಟ ಹಾಗೂ ಶ್ರಮವನ್ನ ವಿನಿಯೋಗಪಡಿಸ್ತಾರೆ. ಮೇಷ ರಾಶಿಯವರು ಸಾಹಸ ಕೆಲಸಗಳಲ್ಲಿ ಹೆಚ್ಚು ಆಸಕ್ತಿಯನ್ನ ಹೊಂದಿರ್ತಾರೆ. ಇವರಲ್ಲಿ ಇರುವ ಧೈರ್ಯವು ಹೊಸ ಮತ್ತು ಉತ್ತೇಜಕ ಕೆಲಸಗಳಲ್ಲಿ ತೊಡಗಿಸಿಕೊಳ್ಳುವಂತೆ ಪ್ರೇರೇಪಣೆ ಮಾಡ್ತಾ ಇರುತ್ತೆ. ಇವರು ಯಾರಿಗಾದ್ರೂ ಗುರಿ ಅಥವಾ ಕೆಲಸವನ್ನ ಕೈಗೊಂಡರೆ ಅದಕ್ಕೆ ತಡೆ ಉಂಟಾಯಿತು ಎಂದು ಹಿಂಜರಿಯುವುದಿಲ್ಲ. ಬ ಒಂದು ಎರಡು ತೊಂದರೆಗಳಲ್ಲ, ಎಷ್ಟು ನೂರು ತೊಂದರೆಗಳು ಬಂದರೂ ಕೂಡ ಮುಕ್ತರಾಗಿ ಎದುರಿಸ್ತಾರೆ. ಜೊತೆಗೆ ತಾವು ಅಂದುಕೊಂಡದನ್ನು ಸಾಧಿಸಲು ಸದಾ ಸಿದ್ಧರಾಗಿರ್ತಾರೆ. ಈ ರಾಶಿಯವರಿಗೆ ಹಣಕಾಸಿನ ಒಂದು ಕಷ್ಟಗಳು ಬಂದರೂ ಕೂಡ ಎದುರಿಸುವಂತಹ ಸಾಮಾನ್ಯ ಶಕ್ತಿಯೆಲ್ಲ ಅದ್ಭುತವಾದ ಶಕ್ತಿ ಇರುತ್ತೆ. ಈ ಒಂದು ತಿಂಗಳಲ್ಲಿ ಆರೋಗ್ಯ ಸಮಸ್ಯೆಗಳು ಎದುರಾಗ್ತಾ ಇರುತ್ತೆ. ಈ ಒಂದು ಭಯಂಕರವಾದ ಗ್ರಹಣ ಮುಗಿದ ನಂತರ ಇವರದ್ದೇ ಮೊದಲನೇ ರಾಶಿಯಾಗಿರೋದ್ರಿಂದ ಇವರ ಮೇಲೆ ಹೆಚ್ಚು ಪರಿಣಾಮವನ್ನ ಬೀರುತ್ತೆ. ಇದರಿಂದ ಇವರ ಜೀವನದಲ್ಲಿ ಈ ಒಂದು ಮುಂದಿನ ಆರು ತಿಂಗಳವರೆಗೂ ಕೂಡ ಬಹಳಷ್ಟು ಕಷ್ಟಗಳನ್ನ ಎದುರಿಸಬೇಕಾಗುತ್ತೆ. ಸಾಲಗಳಿಂದ ಒಂದು ಅವಮಾನಗಳಾಗುವ ಸಾಧ್ಯತೆ ಹೆಚ್ಚಾಗಿದೆ. ಅಷ್ಟೇ ಅಲ್ಲದೆ ಮೇಷ ರಾಶಿಯವರ ಸೆಪ್ಟೆಂಬರ್ ತಿಂಗಳ ಭವಿಷ್ಯ ನೋಡೋದಾದ್ರೆ ಪ್ರಮುಖವಾಗಿ ಎಲ್ಲರೂ ಕೂಡ ಸಾಡೆ ಸಾತಿ ಶನಿಯ ಪ್ರಭಾವ ಅನ್ನುವಂಥದ್ದು ಅನುಭವಿಸ್ತಾ ಇರ್ತಾರೆ. ತಿಂಗಳು ಶನಿಯ ಪ್ರಭಾವ ಸ್ವಲ್ಪ ಜಾಸ್ತಿನೇ ಕಾಡುತ್ತೆ. ಹಾಗಾಗಿ ಮೇಷ ರಾಶಿಯವರಿಗೆ ಸೆಪ್ಟೆಂಬರ್ ತಿಂಗಳು ಉತ್ತಮವಾಗಿರುತ್ತೆ ಅಂತ ಹೇಳೋಕ್ಕಾಗೋದಿಲ್ಲ.
ಯಾವುದೇ ಶುಭ ಕಾರ್ಯಕ್ಕೆ ಇದು ಉತ್ತಮ ತಿಂಗಳಲ್ಲ. ನಿಮಗೆ ಸೆಪ್ಟೆಂಬರ್ ತಿಂಗಳಲ್ಲಿ ಏನೋ ಮಾಡಲು ಹೋದರೆ ಏನೋ ಆಗುವಂತೆ, ಯಾಕಂದರೆ ಶನಿ ವ್ಯಯದಲ್ಲಿದ್ದಾನೆ, ವಕ್ರನಾಗಿರೋದ್ರಿಂದ ತಾತ್ಕಾಲಿಕವಾಗಿ ಗ್ರಹ ಸ್ಥಿತಿಯ ಗೋಚಾರದಲ್ಲಿ ನಿಮಗೆ ಈ ತಿಂಗಳು ಶನಿ ಪ್ರಭಾವ ಸ್ವಲ್ಪ ಹೆಚ್ಚಾಗಿ ಇರುತ್ತೆ. ಅತ್ಯಂತ ಜಾಗರೂಕರಾಗಿರುವುದು ಒಳ್ಳೆಯದು. ಇದಕ್ಕೂ ಮೇಲಾಗಿ ನಿಮ್ಮ ಜಾತಕವನ್ನು ಒಳ್ಳೆಯ ಜ್ಯೋತಿಷಿಗಳ ಹತ್ರ ತೋರಿಸಿ ಏನಾದರೂ ಸಮಸ್ಯೆಗಳು ಬರಬಹುದಾ, ಯಾವುದಾದ್ರೂ ದೊಡ್ಡ ಪ್ರಮಾಣದ ಇನ್ವೆಸ್ಟ್ಮೆಂಟ್ ಮಾಡುವ ಬಗ್ಗೆ ಏನಾದರೂ ನೀವು ಇಪ್ಪತ್ತು ಲಕ್ಷನೋ ಐವತ್ತು ಲಕ್ಷನೋ ಅಥವಾ ಕೋಟಿಗಟ್ಟಲೆ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ದೀರಾ, ಒಂದು ಕೆಲಸಕ್ಕೆ ಹೊಸದಾಗಿ ಕೈ ಹಾಕ್ತಾ ಇದ್ದೀರಾ, ಆ ಕೆಲಸದಲ್ಲಿ ಯಾವ ರೀತಿ ನಾವು ಯಶಸ್ಸನ್ನು ಪಡ್ಕೊಳ್ಬೇಕು, ಯಾವ ರೀತಿ ತೊಂದರೆಗಳು ಬರುತ್ತೆ, ಯಾವ ರೀತಿ ಎದುರಿಸ್ಬೇಕು ಅಂತ ನಿಮ್ಮ ಒಂದು ಪರಿಹಾರವನ್ನು ಜ್ಯೋತಿಷಿಗಳ ಹತ್ರ ಭೇಟಿ ನೀಡಿ ನೀವು ತಿಳ್ಕೊಳ್ಳೇಬೇಕು ಮೇಷ ರಾಶಿಯವರು. ಯಾಕಂದರೆ ಈ ಸಮಯ ನಿಮಗೆ ಅಷ್ಟೇನು ಚೆನ್ನಾಗಿಲ್ಲ. ಹಾಗಾಗಿ ಯಾವುದೇ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಮೊದಲು ಬಹಳ ಯೋಚಿಸಿ ಮತ್ತು ಉತ್ತಮವಾದ ನಿರ್ಧಾರವನ್ನು ತೆಗೆದುಕೊಳ್ಳುವಂಥ ಯೋಚನೆಯನ್ನು ಮಾಡಬೇಕು. ಯಾವುದೇ ರೀತಿಯ ತೊಂದರೆಗಳು ಕೂಡ ತಪ್ಪಾಗುವ ಸಾಧ್ಯತೆಗಳು ಹೆಚ್ಚಿಗೆ ಇದೆ. ಕುಟುಂಬದಲ್ಲಿ ಏನು ಬೆಳವಣಿಗೆ ಬರ್ತಾ ಇಲ್ಲ, ಸುಖನೂ ಜಾಸ್ತಿ ಇರಲ್ಲ, ದುಃಖನೂ ಜಾಸ್ತಿ ಇರಲ್ಲ. ಆದರೆ ಹಣದ ವ್ಯವಹಾರದಲ್ಲಿ ಹೆಚ್ಚು ಅಭಿವೃದ್ಧಿನೂ ಇರಲ್ಲ ಮತ್ತು ಕುಂಠಿತನೂ ಇರೋಲ್ಲ. ಬ್ಯಾಲೆನ್ಸ್ ಆಗಿಬಿಡುತ್ತೆ ಅಥವಾ ಕುಂಠಿತ ಹಾಗೇ ಇರ್ಬೋದು, ಹೊರತಾಗಿ ಅಭಿವೃದ್ಧಿ ಕೂಡ ಆಗೋದಿಲ್ಲ. ಯಾಕಂದರೆ ಈ ಒಂದು ಸಂದರ್ಭ ಆ ರೀತಿಯಾಗಿ ಇದೆ ಅಂತ ಹೇಳಬಹುದು. ಯಾಕೆ ಅಂದರೆ ಮೇಷ ರಾಶಿಯವರಿಗೆ ಈ ಒಂದು ಸೆಪ್ಟೆಂಬರ್ ತಿಂಗಳು ಗ್ರಹಣ ಮುಗಿದ ನಂತರ ಇವರ ಜೀವನದಲ್ಲಿ ಅಲ್ಲೋಲ ಕಲ್ಲೋಲ ಅನ್ನೋದು ಪ್ರಾರಂಭ ಆಗುತ್ತೆ. ತೊಂದರೆಗಳು ಎದುರಾಗ್ತಾ ಹೋಗುತ್ತೆ. ನಿಮ್ಮ ಮಾತಿನ ಬೆಲೆ ಕಡಿಮೆ ಆಗ್ತಾ ಬರುತ್ತೆ. ವಿದ್ಯಾರ್ಥಿಗಳು ಕೂಡ ಹಿನ್ನಡೆಯಾಗುವ ಸಾಧ್ಯತೆ ಹೆಚ್ಚಾಗಿದೆ. ಇನ್ನು ಈ ತಿಂಗಳ ವಿವಾಹ, ಪಾರ್ಟ್ನರ್ಶಿಪ್, ಬಿಸ್ನೆಸ್ ಯಾವುದ್ರಲ್ಲೂ ಕೂಡ ಅಭಿವೃದ್ಧಿ ಅನ್ನೋದು ಇರೋದಿಲ್ಲ. ಮದುವೆ ವಿಚಾರದಲ್ಲಿ ಯಾವುದೇ ಬೆಳವಣಿಗೆ, ಬದಲಾವಣೆ ಈ ತಿಂಗಳಲ್ಲಿ ಕಾಣೋಕ್ಕಾಗೋದಿಲ್ಲ. ಏಕೆಂದರೆ ನೀವೇನಾದರೂ ಗಂಡು ಹುಡುಕ್ತಾ ಇದ್ರೆ ಅಥವಾ ಹೆಣ್ಣನ್ನು ಹುಡುಕ್ತಾ ಇದ್ರೆ ಸೆಟ್ ಆಗಬೇಕಾಗಿರೋ ಮದುವೆ ಕೂಡ ನಿಂತು ಹೋಗುವಂತಹ ಸಾಧ್ಯತೆ ಇರುತ್ತೆ. ಏಕೆಂದರೆ ಈ ಸಂದರ್ಭದಲ್ಲಿ ಯಾವುದೇ ಶುಭ ಕಾರ್ಯವನ್ನು ನೀವು ನಡೆಸೋಕೆ ಸಾಧ್ಯ ಆಗೋದಿಲ್ಲ. ತುಂಬ ಶ್ರಮ ಪಡಬೇಕಾಗುತ್ತೆ. ನಿಮಗೆ ಈ ತಿಂಗಳು ಶತ್ರುಗಳು ಕಡಿಮೆ ಆಗ್ತಾರೆ ಮತ್ತು ಧೈರ್ಯ ಇನ್ನೂ ಜಾಸ್ತಿ ಆಗ್ತಾ ಹೋಗುತ್ತೆ. ಈ ತಿಂಗಳು ಯಾವುದೇ ಗ್ರಹಗಳು ಅಷ್ಟೇನು ಚೆನ್ನಾಗಿರೋಲ್ಲ. ಹಾಗಾದರೆ ನೀವು ಈ ತಿಂಗಳಲ್ಲಿ ಉದ್ಯೋಗವನ್ನು ಬದಲಾವಣೆ ಮಾಡಲು ಹೋಗಬೇಡಿ, ನೀವು ತೊಂದರೆಗೆ ಸಿಕ್ಕಿ ಹಾಕೊಳ್ತೀರಾ. ಹಾಗಾಗಿ ಸ್ಥಾನಪಲ್ಲಟ ಬೇಡ, ಬೇರೆ ಮನೆ ಚೇಂಜ್ ಮಾಡಬೇಡಿ, ಯಾವುದೇ ಒಂದು ದೊಡ್ಡ ದೊಡ್ಡ ಕೆಲಸಕ್ಕೆ ಕೈ ಹಾಕೋದಕ್ಕೂ ಹೋಗಬೇಡಿ. ಹೇಗಾದರೂ ಸರಿಯೇ ಯಾವುದೇ ಒಂದು ಕೆಲಸವನ್ನು ಮಾಡ್ತೀರಂದ್ರೂ ಕೂಡ ಮುಂದೆ ಹಾಕೋದು ಉತ್ತಮ. ಇನ್ನು ವ್ಯಾಪಾರದಲ್ಲೂ ಅಷ್ಟೇ ಯಾವುದೇ ನಿರ್ಧಾರವನ್ನು ತೆಗೆದುಕೊಳ್ಳೋಕೆ ಹೋಗಬೇಡಿ. ಈಗ ಹೇಗೆ ಇದೆ ಹಾಗೆ ಮುಂದುವರೆಯಲಿ. ಈ ತಿಂಗಳು ಮೇಷ ರಾಶಿಯವರಿಗೆ ಅಷ್ಟೇನೂ ಉತ್ತಮವಾಗಿರೋದಿಲ್ಲ. ಸ್ವಲ್ಪ ಆರೋಗ್ಯದಲ್ಲೂ ಕೂಡ ಹಿನ್ನಡೆಯಾಗುವ ಸಾಧ್ಯತೆ ಇರೋದ್ರಿಂದ ಭೂಮಿಗೆ ಸಂಬಂಧಪಟ್ಟಂತಹ ವ್ಯವಹಾರ ಇದೆಲ್ಲ ಅದಕ್ಕೆ ಸಂಬಂಧಪಟ್ಟಂತಹ ಒಂದು ನೂಕು ನುಗ್ಗಲುಗಳು, ತೊಂದರೆಗಳು ನಿಮ್ಮ ಮೇಲೆ ಬರ್ತಾನೆ ಇರುತ್ತೆ. ಇನ್ನು ಸ್ವಲ್ಪ ರೈತರಿಗೂ ಕೂಡ ಹಿನ್ನಡೆಯಾಗುವ ಸಾಧ್ಯತೆ ಇದೆ. ಕುಜನಿಗೆ ಸಂಬಂಧಪಟ್ಟಂತೆ ವ್ಯವಹಾರ ಮಾಡುವವರಿಗೆ ಎಲ್ಲರಿಗೂ ಕೂಡ ಬಂಗಾರ ಬೆಳ್ಳಿ ಯಾವುದೇ ರೀತಿಯ ಹಿತ್ತಾಳೆ, ತಾಮ್ರ, ಮಿಷನರಿ ಅಥವಾ ಇಂಡಸ್ಟ್ರಿಗೆ ಸಂಬಂಧಪಟ್ಟಂತಹ ಕೆಲಸ ಮಾಡ್ತಿರೋಂಥವ್ರಿಗೂ ಕೂಡ ಸಮಸ್ಯೆಗಳು ಉಂಟಾಗಬಹುದು. ಎಚ್ಚರಿಕೆಯಿಂದ ಇರುವಂಥದ್ದು ಬಹಳ ಉತ್ತಮ. ಸಾಧ್ಯವಾದಷ್ಟು ಪಾಸಿಟಿವ್ ಆಗಿರಿ. ದೂರ ಪ್ರಯಾಣವನ್ನು ಮಾಡೋಕ್ಕೆ ಹೋಗಬೇಡಿ. ನಿಮಗೆ ದೂರ ಪ್ರಯಾಣ ಮಾಡಿದ್ರೆ ಈ ಒಂದು ಸಂದರ್ಭದಲ್ಲಿ ಉತ್ತಮವಾಗಿರೋದಿಲ್ಲ. ಆದಷ್ಟು ದೂರ ಪ್ರಯಾಣನ ಕಡಿಮೆ ಮಾಡಬೇಕು. ಆರೋಗ್ಯದ ಮೇಲೆ ಹೆಚ್ಚು ಜಾಗರೂಕತೆಯನ್ನು ವಹಿಸ್ಕೊಳ್ಬೇಕಾಗುತ್ತೆ. ನೀವೇನಾದರೂ ಒಂದು ತಿಂಗಳು ಮುಂದೆ ಹಾಕಿ, ಸಾಧ್ಯವಾದಷ್ಟು ಮುಂದೆ ಹಾಕುವುದು ಬಹಳ ಒಳಿತು. ಯಾವುದೇ ಕೆಲಸವನ್ನು ಮಾಡೋಕ್ಕಾದ್ರೂ ಕೂಡ ಈ ಒಂದು ಸೆಪ್ಟೆಂಬರ್ ತಿಂಗಳು ಅಂದರೆ ನಿಮಗೆ ದಸರಾ ಶುರುವಾಗ್ತಾ ಇದೆ ಮತ್ತು ದುರ್ಗಾದೇವಿಯ ಶಕ್ತಿ ಹೆಚ್ಚಾಗಿರುವಂತಹ ದಿನಗಳಲ್ಲಿ ನೀವು ಎಲ್ಲ ರೀತಿಯ ಒಳ್ಳೆಯ ಕೆಲಸಗಳನ್ನ ಶುರು ಮಾಡ್ಕೊಳ್ಬಹುದು. ಇನ್ನೇನು ಸೆಪ್ಟೆಂಬರ್ ತಿಂಗಳು ಅನಂತ ಹುಣ್ಣಿಮೆ ಹಾಗೂ ಶಕ್ತಿಶಾಲಿ ಒಂದು ಚಂದ್ರಗ್ರಹಣ ಮುಗಿದ ನಂತರ ಪಿತೃಪಕ್ಷ ಆರಂಭ ಆಗೋದ್ರಿಂದ ಯಾವುದೇ ಒಳ್ಳೆಯ ಕೆಲಸಗಳನ್ನು ಶುರು ಮಾಡೋಕೆ ಒಳ್ಳೆ ಟೈಮ್ ಆಗಿರೋದಿಲ್ಲ. ಇನ್ನು ಈ ಸಂದರ್ಭದಲ್ಲಿ ಈ ತಿಂಗಳು ನಿಮ್ಮ ಮೇಲೆ ಅಪಾರವಾದ ಅಪವಾದ, ನಂಬಿಕೆಗಳು, ಅಪನಂಬಿಕೆಗಳು ಬರುವ ಸಾಧ್ಯತೆ ಹೆಚ್ಚಾಗಿದೆ. ನಿಮ್ಮವರೇ ನಿಮ್ಮನ್ನು ನಂಬೋದಿಲ್ಲ. ನೀವೇನೇ ಒಂದು ಮಾಡಿದ್ರೂ ಕೂಡ ನಂಬಿದವರಿಂದ ಮೋಸ ಹೋಗ್ತೀರಾ. ಎಷ್ಟೇ ಒಂದು ಸಾಧ್ಯತೆ ಇರೋದ್ರಿಂದ ಆರ್ಥಿಕವಾಗಿ ನಷ್ಟವಾಗುವ ಸಾಧ್ಯತೆ ಇದೆ. ಆದಷ್ಟು ಈ ತಿಂಗಳಲ್ಲಿ ಎಚ್ಚರವಾಗಿರೋದು ಒಳ್ಳೆಯದು. ಹಾಗಾಗಿ ನಿಮ್ಮ ಜಾತಕವನ್ನು ಒಂದು ಸಲ ಪರಿಶೀಲನೆ ಮಾಡಿಸಲೇಬೇಕು. ಅದಕ್ಕೆ ಪರಿಹಾರವನ್ನು ಕೂಡ ಮಾಡಿಕೊಳ್ಳಬೇಕು. ಯಾವುದೇ ಕಾರಣಕ್ಕೂ ನಿರ್ಲಕ್ಷ್ಯ ಮಾಡಬೇಡಿ. ತುಂಬ ತೊಂದರೆಯನ್ನು ಅನುಭವಿಸಬೇಕಾಗುತ್ತೆ. ಇನ್ನು ಗೌರ್ಮೆಂಟ್ ಅಧಿಕಾರಿಗಳು, ಯಾವುದೇ ಒಂದು ಗೌರ್ಮೆಂಟ್ ಕೆಲಸನ ಮಾಡುವಂತಹ ಉದ್ಯೋಗಿಗಳಿಗೂ ಕೂಡ ಈ ಒಂದು ಸಮಸ್ಯೆಗಳು ಒಳಗಾಗುವಂತಹ ಸಾಧ್ಯತೆ ಹೆಚ್ಚಿಗೆ ಇದೆ. ಇದು ನಿಮಗೆ ಒತ್ತಡ, ಬೇಸರ ಜಾಸ್ತಿ ಮಾಡ್ತಾ ಹೋಗುತ್ತೆ. ಈ ತಿಂಗಳು ಹೆಚ್ಚಾಗಿ ದುಡ್ಡು ಖರ್ಚು ಮಾಡಲು ಹೋಗಬೇಡಿ. ದುಡ್ಡನ್ನು ಕೈಯಲ್ಲಿ ಇಟ್ಕೊಳ್ಳಿ. ಖಂಡಿತವಾಗಿ ಕೂಡ ಏನಾದರೂ ಖರ್ಚು ಬಂದೇ ಬರುತ್ತೆ. ಆಕಸ್ಮಿಕವಾಗಿ ಬರುವಂತಹ ಖರ್ಚುಗಳು ಹೆಚ್ಚಾಗ್ತಾ ಹೋಗುತ್ತೆ. ಹೊಸ ವಾಹನವನ್ನು ಖರೀದಿ ಮಾಡಬೇಕು ಅಂತಿದ್ರೆ ಇದು ಸರಿಯಾದ ಸಮಯ ಅಲ್ಲ. ಎಲ್ಲವನ್ನ ಕೂಡ ಮುಂದೂಡುವುದು ಉತ್ತಮ. ಮೇಷ ರಾಶಿಯವರಿಗೆ ಇನ್ನು ಸೆಪ್ಟೆಂಬರ್ ಹದಿಮೂರನೇ ತಾರೀಕಿನಿಂದ ನಿಮ್ಮ ಸಮಯ ಸರಿಯಿಲ್ಲ. ದೇಹಕ್ಕೆ ರೆಸ್ಟ್ ಬೇಕಾಗುತ್ತೆ. ವಾಹನ ಅಪಘಾತಗಳಾಗುವಂತಹ ಸಾಧ್ಯತೆ ಹೆಚ್ಚಾಗಿದೆ. ದುರ್ಘಟನೆಗಳು ಆಗಬಹುದು. ಬಹಳ ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. ಇನ್ನು ಈ ರಾಶಿಯಲ್ಲಿರುವಂಥವರು ಬೆ ಕೈಕಾಲುಗಳಿಗೆ ಪೆಟ್ಟು ಬೀಳೋದು ಅಥವಾ ಹೊಟ್ಟೆಗೆ ಸಂಬಂಧಪಟ್ಟಂತಹ ಸಮಸ್ಯೆಗಳನ್ನು ಎದುರಿಸಬೇಕಾಗಿ ಬರುತ್ತೆ. ನಿಂತು ಹೋದ ಕೆಲಸಗಳನ್ನು ಪುನಃ ಪ್ರಾರಂಭ ಮಾಡೋಕೆ ನಿಮಗೆ ಸರಿಯಾದ ಸಮಯ ಬರೋ ತನಕ ಕಾಯಬೇಕಾಗುತ್ತೆ. ಎಷ್ಟು ಎಚ್ಚರಿಕೆಯಿಂದ ಇರ್ತೀರೋ ಅಷ್ಟು ಒಳ್ಳೆಯದು. ಇದರಿಂದ ತಪ್ಪಿಸಿಕೊಳ್ಬೇಕಾದ್ರೆ ಏನು ಮಾಡಬೇಕು ಅಂದರೆ, ಇದಕ್ಕೆ ಪರಿಹಾರನೇ ಇಲ್ವಾ ಅಂತ ಅಂದರೆ ಪ್ರತಿಯೊಂದು ಸಮಸ್ಯೆಗಳಿಗೂ ಕೂಡ ಪರಿಹಾರ ಅನ್ನೋದು ಇದ್ದೇ ಇರುತ್ತೆ. ಪ್ರತಿನಿತ್ಯ ನೀವು ಸುಬ್ರಹ್ಮಣ್ಯ ಸ್ವಾಮಿಯನ್ನ ಆರಾಧನೆ ಮಾಡಬೇಕು. ಸುಬ್ರಹ್ಮಣ್ಯ ಸ್ವಾಮಿಯನ್ನ ಮನಸ್ಸಿನಲ್ಲೇ ನೆನೆಸ್ಕೊಳ್ಬೇಕು. ಸುಬ್ರಹ್ಮಣ್ಯ ಸ್ವಾಮಿಯನ್ನ ಆರಾಧನೆ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಜಾತಕದಲ್ಲಿ ರಾಹು ಇದ್ರೂ ಕೂಡ, ರಾಹು ಏನಾದರೂ ನಿಮಗೆ ತೊಂದರೆ ಕೊಡ್ತಾ ಇದ್ರು ಕೂಡ ಸುಬ್ರಹ್ಮಣ್ಯ ಸ್ವಾಮಿ ಕೃಪೆಯಿಂದ ದೂರವಾಗುತ್ತೆ. ಏಳನೇ ತಾರೀಕು ರಾಹು ದೇವಸ್ಥಾನಕ್ಕೆ ಹೋಗಿ ಬನ್ನಿ, ಎಲ್ಲವೂ ಕೂಡ ಒಳ್ಳೆಯದಾಗುತ್ತೆ. ಏಕೆಂದರೆ ರಾಹುಗ್ರಸ್ತ ಚಂದ್ರಗ್ರಹಣ ಕೂಡ ಬರೋದ್ರಿಂದ ನವಗ್ರಹಗಳ ಶಾಂತಿ ಮಾಡಿಸೋದ್ರಿಂದ ನಿಮಗೆ ಉತ್ತಮವಾಗುತ್ತೆ. ನೀವು ರಾಹುವಿಗೆ ಅಥವಾ ಕುಜನಿಗೆ ನೀವು ನಮಸ್ಕಾರಗಳನ್ನು ಅರ್ಪ ಜಪಿಸಬೇಕು ಮತ್ತು ನಿಮ್ಮನ್ನು ನೀವು ನಂಬಿ ಕೆಲಸವನ್ನು ಮಾಡಬೇಕು. ನೀವು ರಾಹುವನ್ನು ಈ ಒಂದು ಸಂದರ್ಭದಲ್ಲಿ ದರ್ಶನ ಮಾಡಿ ಬಂದರೆ ನಿಮಗೆ ಚಂಚಲತೆ ಅನ್ನೋದು ದೂರ ಆಗುತ್ತೆ. ರಾಹುವಿನ ಹೆಸರಲ್ಲಿ ಒಂದು ಅರ್ಚನೆಯನ್ನು ಮಾಡಿಸೋದ್ರಿಂದ ಸ್ವಲ್ಪ ಒಳಿತಾಗುತ್ತೆ. ಸಾಧ್ಯವಾದಷ್ಟು ನೀವು ಏಳನೇ ತಾರೀಕು ರಾಹುವನ್ನು ಆರಾಧನೆ ಮಾಡೋದ್ರಿಂದ ಸುಬ್ರಹ್ಮಣ್ಯ ಸ್ವಾಮಿ ಆರಾಧನೆಯನ್ನು ಮಾಡಿದಷ್ಟು ಫಲ ಸಿಗುತ್ತೆ. ಈ ಒಂದು ಸಂದರ್ಭದಲ್ಲಿ ಓಂ ಸುಬ್ರಹ್ಮಣ್ಯಾಯ ನಮಃ ಎಂದು ನೀವು ಜಪಿಸಬೇಕಾಗುತ್ತೆ ನೂರ ಎಂಟು ಬಾರಿ. ಈ ಒಂದು ಸಂದರ್ಭ ನಿಮಗೆ ಅತ್ಯಂತ ಶುಭ ಆಗಿಲ್ಲ, ಆದರೆ ಇನ್ನು ಮುಂದೆ ಎದುರು ಅವಶ್ಯಕತೆ ಇಲ್ಲ. ಎಲ್ಲ ಒಂದು ಸಮಸ್ಯೆಗೆ ಪರಿಹಾರ ಇರುತ್ತೆ. ಈ ಒಂದು ಸಮಸ್ಯೆಗಳು ನಿಮ್ಮನ್ನು ಕುಗ್ಗಿಸಲು ಬಂದಿಲ್ಲ, ನಿಮ್ಮನ್ನು ಶಕ್ತಿಶಾಲಿಯಾಗಿ ಮಾಡಲು ಬಂದಿದೆ. ನಿಮ್ಮ ಜೀವನದ ಉತ್ತಮವಾದ ಪ್ರಯಾಣ ಪರೀಕ್ಷೆಗಳನ್ನು ಸಿದ್ಧಪಡಿಸಿದೆ. ಈ ಪರೀಕ್ಷೆಗಳಲ್ಲಿ ನೀವು ಜಯವನ್ನು ಸಾಧಿಸಿ ಜೀವನದಲ್ಲಿ ನೆಮ್ಮದಿಯನ್ನು ಕಂಡುಕೊಳ್ಬಹುದು. ಯಾವುದೇ ತೊಂದರೆ ಬಂದರೂ ಕೂಡ ಕುಗ್ಗುವಂತಹ ಅವಶ್ಯಕತೆ ಇಲ್ಲ. ದೇವರ ಆಶೀರ್ವಾದ ಸದಾ ನಿಮ್ಮ ಮೇಲಿರುತ್ತೆ. ಈ ವಿಶೇಷವಾದ ಮಾಹಿತಿ ನಿಮಗೆಲ್ಲ ಇಷ್ಟವಾದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಸರ್ವೇ ಜನ ಸುಖಿನೋ ಭವಂತು.